ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಪ್ರಕೃತಿ ನಮಗೆ ಏನೆಲ್ಲ ಕೊಟ್ಟಿದೆ, ಆದರೆ ಅದನ್ನು ಗುರುತಿಸಿ ನಾವು ಬಳಸ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದೀವಿ ಅಂತಲೇ ಹೇಳ್ಬೋದು. ಏನೇ ಆರೋಗ್ಯ ಸಮಸ್ಯೆ ಬಂದರೂ ಆ ತಕ್ಷಣ ನಮಗೆ ನೆನಪಾಗೋದು ಹಾಸ್ಪಿಟಲ್ಲು, ಡಾಕ್ಟರ್ಸು. ಪರಿಸರದಲ್ಲಿರೋ ಎಷ್ಟೋ ಗಿಡ, ಮರ, ಬೇರು, ಎಲೆಗಳಲ್ಲಿ ಔಷಧೀಯ ಗುಣಗಳಿದೆ ಅಂತ ನಮಗೆ ಗೊತ್ತೇ ಇಲ್ಲ. ನೋಡಿ, ಇದು ಸಹ ಪ್ರಕೃತಿ ನಮಗೆ ಕೊಟ್ಟಿರುವ ಒಂದು ಅಮೂಲ್ಯವಾದ ಸೊಪ್ಪು. ಇದನ್ನು ಒಂದೆಲೆ ಸೊಪ್ಪು ಅಥವಾ ಒಂದೆಲಗನ ಸೊಪ್ಪು ಅಂತ ಕರೀತಾರೆ. ಏಕೆಂದರೆ ಇದು ಒಂದು ಕಾಂಡದಲ್ಲಿ ಒಂದೇ ಎಲೆ ಬಿಡೋದು, ಹಾಗಾಗಿ ಯಾಕೆ ಕರೀತಾರೋ ಏನೋ. ಭೂಮಿಲಿ ಇದ್ರದ್ದು ಒಂದು ಎರಡು ಬೇರು ಹಾಕಿದ್ರೆ ಸಾಕು, ಪೂರ್ತಿ ಹರಡ್ಕೊಂಡು ಬೆಳೆಯುತ್ತೆ. ನೋಡಿ, ಹೀಗೆ ಎಲ್ಲ ಕಡೆ ಹರಡ್ಕೊಂಡು ಬಿಡುತ್ತೆ. ಅದು ನೋಡೋಕ್ಕೆ ಒಂದು ಚೆನ್ನ, ಗೊಂಚಲಾಗಿ ಬೆಳೆಯುತ್ತೆ. ಒಂದೊಂದು ಕಾಂಡದಲ್ಲಿ ಒಂದೊಂದೇ ಎಲೆ ಇರುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಮೆದುಳಿನಲ್ಲಿ ಮತ್ತು ನರಗಳಲ್ಲಿ ರಕ್ತ ಸಂಚಲನೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಮತ್ತು ದೀರ್ಘಾಯುಷ್ಯಕ್ಕೂ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ವಿಶೇಷವಾಗಿ ಮಕ್ಕಳಿಗೆ ಇದನ್ನು ತಿನ್ನಿಸೋದ್ರಿಂದ ಮಕ್ಕಳಲ್ಲಿ ಬುದ್ಧಿಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಿಂದೆ ಎಲ್ಲ ಇದನ್ನು ಸೊಪ್ಪಿನ ಪಲ್ಯ ಮಾಡುವಾಗೆಲ್ಲ ಇದನ್ನು ತುಂಬ ಉಪಯೋಗಿಸ್ತಾ ಇದ್ದರು. ಆದರೆ ಈಚೆಗೆ ಈ ನಡುವೆ ಈಗಿನವರು ಇದರ ಉಪಯೋಗ ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳಬೇಕು. ಮತ್ತು ಈ ಸೊಪ್ಪು ತಿಂದರೆ ಇನ್ನೊಂದು ಪ್ರಯೋಜನ ಏನು ಅಂದರೆ, ನಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಚೆನ್ನಾಗಾಗೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಪ್ರತಿದಿನ ಅಲ್ಲದೆ ಇದ್ರೂ ವಾರಕ್ಕೊಂದು ಎರಡು ದಿನ ಆದ್ರೂ ಈ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದರೆ ಎಲ್ಲರಿಗೂ ಒಳ್ಳೆಯದೇ. ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಸ್ವಲ್ಪ ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ ಎಲ್ಲ ಹೆಚ್ಚಾಗೋದ್ರಲ್ಲಿ ಇದು ತುಂಬ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ನಾನು ನಿನ್ನೆ ದಿನ ಬೆಂಗಳೂರಿಗೆ ಹೋಗಿದ್ದಾಗ ನಮ್ಮ ಮಗನ ಮನೆ ಮುಂದೆ ಫುಟ್ಪಾತ್ ಮೇಲೆ ಇದು ಹೀಗೆ ಬೆಳ್ಕೊಂಡಿತ್ತು. ಆದರೆ ಅದರ ಕಡೆ ಯಾರಿಗೂ ಗಮನ ಇರಲಿಲ್ಲ. ನೋಡಿ, ನನಗೆ ಹಾಗೆ ಅನ್ನಿಸ್ತು, ಅಯ್ಯೋ ಎಂಥ ಒಳ್ಳೆ ಸೊಪ್ಪು ಇದು, ಇದನ್ನು ಯಾರೂ ಗಮನಿಸ್ತಾ ಇಲ್ವಲ್ಲ ಅಂತಂದ್ಬಿಟ್ಟು ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ. ಮತ್ತು ಅಲ್ಲೇ ಇದ್ದ ಕೆಲವ್ರಿಗೆ ಹೇಳಿದೆ, ಇದು ಒಳ್ಳೆ ಸೊಪ್ಪು, ಇದನ್ನು ಕಿತ್ಕೊಂಡು ಮಕ್ಕಳಿಗೆ ಪಲ್ಯ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಹಾಗೆ ಹಾಗೆ ಇದನ್ನು ವಿಡಿಯೋ ಮಾಡಿ ಚಾನಲ್ಗೆ ಹಾಕಿದ್ರೆ ಇನ್ನೂ ಎಷ್ಟು ಜನ ನೋಡ್ತಾರೆ, ತಿಳ್ಕೊಳ್ತಾರೆ ಅಂತಂದ್ಬಿಟ್ಟು ಇದನ್ನು ವಿಡಿಯೋ ಮಾಡಿ ಹಾಕಿದೆ. ನೀವುಗಳು ಸಹ ಮನೇಲಿ ಇದು ನಿಮಗೆ ಬೆಳ್ಕೊಳ್ಳೋದಕ್ಕೆ ಸಾಧ್ಯವಾದರೆ ಬೆಳ್ಕೊಳ್ಳಿ, ಅಥವಾ ನಿಮಗೆ ಎಲ್ಲಾದರೂ ಅಲ್ಲಿ ಅಕ್ಕಪಕ್ಕ ಈ ಸೊಪ್ಪು ಕಂಡ್ರೆ ಖಂಡಿತ ಇದನ್ನು ಬಿಡಬೇಡಿ, ತಗೊಂಡು ಮನೆಯಲ್ಲಿ ಪಲ್ಯ ಮಾಡ್ಕೊಂಡು ತಿನ್ನಿ. ಯಾವುದೇ ಒಂದು ಒಳ್ಳೆಯ ವಿಷಯ ಒಂದು ನಾಲ್ಕು ಜನರ ಜೊತೆ ಹಂಚ್ಕೊಂಡ್ರೆ ಅವರಿಗೂ ಈ ವಿಷಯಗಳು ಗೊತ್ತಾಗುತ್ತಲ್ವ, ಹಾಗಾಗಿ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.